ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹರ್ಬಲ್ ಹೇರ್ ಆಯಿಲ್ ಮನೆಯಲ್ಲಿ ಹೇಗೆ ಮಾಡೋದಂತ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ಮಕ್ಕಳಿಂದ ಎಲ್ಲರೂ ತಲೆಗೆ ಹಚ್ಕೊಳ್ಬಹುದು, ಯಾವ ತೊಂದರೆಯೂ ಇಲ್ಲ. ಈ ಎಣ್ಣೆ ತಲೆಗೆ ಹಚ್ಚೋದ್ರಿಂದ ಶೀತ, ಕಫ, ಕೆಮ್ಮು ಯಾವ ಸಮಸ್ಯೆಯೂ ಇದರಿಂದ ಉಂಟಾಗುವುದಿಲ್ಲ. ಇದನ್ನು ಚಿಕ್ಕ ವಯಸ್ಸಿನಿಂದಲೇ ತಲೆಗೆ ಹಚ್ಚುತ್ತಾ ಬಂದರೆ ಚಿಕ್ಕ ವಯಸ್ಸಿನಲ್ಲಿ ತಲೆ ಕೂದಲು ಬೆಳ್ಳಗಾಗುವುದು, ತಲೆ ಹೊಟ್ಟು, ತಲೆ ಕೂದಲು ಉದುರುವುದು ಇದೆಲ್ಲ ನಿವಾರಣೆ ಆಗ್ತದೆ ಮತ್ತು ತಲೆ ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ಈ ಹರ್ಬಲ್ ಎಣ್ಣೆಯನ್ನು ಸಿಟಿಯಲ್ಲಿ ಇರುವವರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡುವ. ಇದರಲ್ಲಿ 1.5 ಲೀಟರ್ ತೆಂಗಿನೆಣ್ಣೆ ಇದೆ. ಇದು ಪ್ಯೂರ್ ತೆಂಗಿನ ಎಣ್ಣೆ, ಇದರಲ್ಲಿ ಯಾವುದೇ ಮಿಕ್ಸ್ ಇಲ್ಲ. ಹಾಗೆಯೇ ಇದು ಒಣಗಿದ ದಾಸವಾಳ, ಇದನ್ನು ನಾನು ಆನ್ಲೈನಿಂದ ತರಿಸಿದ್ದು. ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ಇದು ಸಿಗ್ತದೆ. ನೋಡಿ ಹೀಗೆ ಇರ್ತದೆ ನೋಡಿ. ಸಿಟಿಯಲ್ಲಿ ಇರುವವರಿಗೆ ದಾಸವಾಳ ಅಥವಾ ದಾಸವಾಳದ ಎಲೆ ಸಿಗೋದು ಕಷ್ಟ, ಹಾಗಾಗಿ ಆನ್ಲೈನಲ್ಲಿ ತರಿಸಿಕೊಳ್ಬೋದು. ಅಥವಾ ಮನೆಯಲ್ಲಿ ಗಿಡ ಇದ್ದರೆ ಫ್ರೆಶ್ ದಾಸವಾಳ ಅಥವಾ ದಾಸವಾಳದ ಎಲೆಯನ್ನು ಇದರ ಬದಲಿಗೆ ಯೂಸ್ ಮಾಡಿಕೊಳ್ಬೋದು. ನಾನಿಲ್ಲಿ ಇವತ್ತು ಡ್ರೈ ದಾಸವಾಳವನ್ನೇ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ನೋಡಿ, ಇದು ಡ್ರೈ ಭೃಂಗರಾಜ. ಇದು ಕೂಡ ಹಳ್ಳಿಗಳಲ್ಲಿ ಗದ್ದೆ ಸೈಡಲ್ಲೆಲ್ಲ ಸಿಗ್ತದೆ. ಇದಕ್ಕೆ ಗರ್ಗಂತ ಸಹ ಹೇಳ್ತೇವೆ ನಾವು ತುಳುವಿನಲ್ಲಿ. ಕನ್ನಡದಲ್ಲಿ ಇದಕ್ಕೆ ಗರುಗದ ಸೊಪ್ಪಂತ ಹೇಳ್ತಾರೆ. ಇದನ್ನು ಆನ್ಲೈನಲ್ಲಿ ತರಿಸಿದಾಗ ಇದರಲ್ಲಿ ಗರುಗದ ಹೂವು ಇತ್ತು, ಗೊತ್ತಾಗ್ತಾ ಇತ್ತು ಇದು ಭೃಂಗರಾಜ ಅಂತೇಳಿ. ತಂದಿಟ್ಟು ತುಂಬ ಸಮಯ ಆಯಿತು, ಹಾಗಾಗಿ ಈಗ ಎಲ್ಲ ಇದು ಪುಡಿ ಪುಡಿ ಆಗಿದೆ. ಇದು ನೋಡಿ ಒಣ ನೆಲ್ಲಿಕಾಯಿ, ಡ್ರೈ ಆಮ್ಲ. ಇದನ್ನು ಕೂಡ ನಾನು ಆನ್ಲೈನಿಂದಲೇ ತರಿಸಿದ್ದು. ನೋಡಿ ಈ ರೀತಿ ಇರ್ತದೆ. ಇದನ್ನೆಲ್ಲ ತರಿಸಿಟ್ಟು ತುಂಬ ಸಮಯ ಆಯಿತು. ಇದಕ್ಕಿಂತ ಮೊದಲು ನಾನು 2 ಸಲ ಈ ಎಣ್ಣೆಯನ್ನು ಮಾಡಿದ್ದೇನೆ, ತುಂಬ ಒಳ್ಳೆಯದಾಗ್ತದೆ. ಸಿಟಿಯಲ್ಲಿ ಇರುವವರಿಗೆ ಇದೆಲ್ಲ ಸಿಗುವುದಿಲ್ಲ, ಹಾಗಾಗಿ ಇದನ್ನು ಆನ್ಲೈನಲ್ಲಿ ತರಿಸಿಕೊಳ್ಬೋದು. ಇದರ ಬದಲಿಗೆ ನೋಡಿ ಭೃಂಗರಾಜ ಪೌಡ್ರು ಕೂಡ ಸಿಗ್ತದೆ, ಹಾಗೆಯೇ ದಾಸವಾಳದ ಪೌಡ್ರು ಕೂಡ ಸಿಗ್ತದೆ, ಹಾಗೆಯೇ ಆಮ್ಲ ಪೌಡ್ರು ಕೂಡ ಸಿಗ್ತದೆ. ನಮಗೆ ಯಾವುದು ಬೇಕೋ ಅದನ್ನು ಯೂಸ್ ಮಾಡಿಕೊಳ್ಬೋದು. ಒಂದ ಡ್ರೈ ಕೂಡ ಯೂಸ್ ಮಾಡಿಕೊಳ್ಬೋದು, ಅಥವಾ ಈ ರೀತಿ ಪೌಡ್ರ್ ಸಿಗುವುದನ್ನು ಕೂಡ ಯೂಸ್ ಮಾಡಿಕೊಳ್ಬೋದು. ಮೊದಲಿಗೆ ಮಿಕ್ಸಿ ಜಾರಿಗೆ ಅರ್ಧ ಕಪ್ಪು ಒಣ ನೆಲ್ಲಿಕಾಯಿ ಹಾಕ್ತಾ ಇದ್ದೇನೆ. ಒಣ ನೆಲ್ಲಿಕಾಯಿಯಿಂದ ಕೂದಲು ಬಿಳಿಯಾಗುವುದನ್ನು ತಡೆಯುತ್ತದೆ. ಅರ್ಧ ಕಪ್ಪು ಒಣ ದಾಸವಾಳ ಹೂವು ಹಾಕ್ತಾ ಇದ್ದೇನೆ. ದಾಸವಾಳ ಹೂವು ಅಥವಾ ದಾಸವಾಳ ಎಲೆ ಹಾಕುವುದರಿಂದ ಕೂದಲು ಬುಡದಿಂದಲೇ ಗಟ್ಟಿಯಾಗಿ ಹೊಸ ಕೂದಲಿನ ಬೆಳವಣಿಗೆ ಆಗುತ್ತದೆ. ಅರ್ಧ ಕಪ್ಪು ಭೃಂಗರಾಜ ಹಾಕ್ತಾ ಇದ್ದೇನೆ. ಭೃಂಗರಾಜ ಅಥವಾ ಇದನ್ನು ಗರುಗದ ಸೊಪ್ಪು ಅಂತ ಕೂಡ ಹೇಳ್ತೇವೆ. ಇದನ್ನು ಹಾಕುವುದರಿಂದ ಚಿಕ್ಕ ವಯಸ್ಸಿನಲ್ಲಿ ತಲೆ ಕೂದಲು ಬೆಳ್ಳಗಾಗುವುದು, ತಲೆ ಹೊಟ್ಟು ಮತ್ತು ತಲೆ ಕೂದಲು ಉದುರುವುದು ಕಡಿಮೆ ಆಗ್ತದೆ. 2 ಟೇಬಲ್ ಸ್ಪೂನು ಕಲ್ಲೋಂಜಿ ಸೀಡ್ ಹಾಕ್ತಾ ಇದ್ದೇನೆ. ಇದು ಆನ್ಲೈನ್ ಅಥವಾ ಎಲ್ಲ ಅಂಗಡಿಗಳಲ್ಲಿ ಸಿಗ್ತದೆ. ಇದನ್ನು ಕಪ್ಪು ಜೀರಿಗೆ ಅಥವಾ ತುಳುವಿನಲ್ಲಿ ಕಾಲ ಜೀರಿಗೆ ಅಂತ ಹೇಳ್ತೇವೆ. ಕಲ್ಲೋಂಜಿ ಸೀಡ್ಸ್ ಹಾಕುವುದರಿಂದ ಕೂದಲಿನ ಒಡೆದ ತುದಿಗಳನ್ನು ನಿವಾರಿಸುತ್ತದೆ. ಇದನ್ನು ತರಿತರಿಯಾಗಿ ಪುಡಿ ಮಾಡಿ ತರಬೇಕು. ನೋಡಿ, ಇದನ್ನು ಈ ರೀತಿ ಪುಡಿ ಮಾಡಿದ್ದೇನೆ. ಇದನ್ನೀಗ ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅರ್ಧ ಕಪ್ಪು ತುಳಸಿ ತಗೊಂಡಿದ್ದೇನೆ. ತುಳಸಿ ಹಾಕುವುದರಿಂದ ತಲೆ ಹೊಟ್ಟು, ತಲೆಯಲ್ಲಿ ತುರಿಕೆ ಮತ್ತು ತಲೆಯಲ್ಲಿ ಹೇನು ಇದ್ದರೆ ಅದೆಲ್ಲ ನಿವಾರಣೆ ಆಗ್ತದೆ. ಅದಕ್ಕೆಲ್ಲ ಈ ತುಳಸಿ ಒಳ್ಳೆಯದು.
ಕಾಲು ಕಪ್ನಷ್ಟು ಬೇವು ಸೊಪ್ಪು ತಗೊಂಡಿದ್ದೇನೆ. ಬೇವು ಸೊಪ್ಪು ಹಾಕೋದ್ರಿಂದ ಕೂದಲು ಉದುರುವಿಕೆ ಕಡಿಮೆ ಮಾಡ್ತದೆ ಮತ್ತು ಕೂದಲು ಬೇಗನೆ ಬೆಳ್ಳಗಾಗುವುದನ್ನು ತಡೆಯುತ್ತದೆ ಮತ್ತು ಕೂದಲ ಬೆಳವಣಿಗೆ ಸುಧಾರಿಸುತ್ತದೆ. ಅರ್ಧ ಕಪ್ಪು ಗುಲಾಬಿ ಎಸಲು ತಗೊಂಡಿದ್ದೇನೆ. ಗುಲಾಬಿ ಎಸಲು ಹಾಕೋದ್ರಿಂದ ತಲೆ ಹೊಟ್ಟು ಕಡಿಮೆ ಆಗ್ತದೆ, ಹಾಗೆ ಕೂದಲು ಉದುರುವುದು ಕಡಿಮೆ ಆಗ್ತದೆ. ಆರೋಗ್ಯಕರ ಕೂದಲ ಬೆಳವಣಿಗೆಗೆ ಇದು ಉತ್ತಮ. ಈಗ ಇದೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ನೀರು ಹಾಕದೆ ಇದನ್ನು ಪುಡಿ ಪುಡಿ ಮಾಡಿಕೊಳ್ಬೇಕು. ನೀರು ಹಾಕಲಿಕ್ಕಿಲ್ಲ ಇದಕ್ಕೆ. ಸ್ವಲ್ಪ ಇದು ತರಿ ತರಿಯಾಗಿ ಪುಡಿ ಆದರೆ ಸಾಕು. ಈ ರೀತಿ ನೋಡಿ ಪುಡಿ ಮಾಡಿ ತಂದಿದ್ದೇನೆ. ಗ್ಯಾಸ್ ಆನ್ ಮಾಡಿ ಮಧ್ಯಮ ಉರಿಯಲ್ಲಿ ಮೀಡಿಯಂ ಫ್ಲೇಮ್ನಲ್ಲಿ ಈ ತೆಂಗಿನ ಎಣ್ಣೆಯನ್ನು ಬಿಸಿಯಾಗಲಿಕ್ಕೆ ಇಡಬೇಕು. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ನೋಡಿ ಕಾಣ್ತಾ ಉಂಟು ನೋಡಿ, ಈ ಥರ ಬಬಲ್ಸ್ ಬರ್ತದೆ. ಬರುವಾಗ ಇದಕ್ಕೆ ಪುಡಿ ಮಾಡಿಟ್ಟ ತುಳಸಿ, ಬೇವು ಸೊಪ್ಪು ಮತ್ತು ಗುಲಾಬಿ ಎಸಲನ್ನು ಹಾಕಿಕೊಳ್ಬೇಕು. ಈಗ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿಕೊಳ್ಬೇಕು. ಇದನ್ನೆಲ್ಲ ಹಾಕಿದ ನಂತರ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿ, ಮೀಡಿಯಮ್ ಕೂಡ ಬೇಡ, ಮೀಡಿಯಮಲ್ಲಿ ಕೂಡ ಬೇಗನೆ ಇದು ಕಪ್ಪಗಾಗಿ ಬಿಡ್ತದೆ. ಹಾಗಾಗಿ ಫುಲ್ಲು ಸ್ಲೋ ಇಟ್ಟು ಗ್ಯಾಸನ್ನು 8ರಿಂದ 10 ನಿಮಿಷ ತನಕ ಇದನ್ನು ಕಾಯಿಸಿಕೊಳ್ಬೇಕು. ಈ ಎಲೆ ಎಲ್ಲ ಕ್ರಿಸ್ಪಿಯಾಗಿ ಸ್ವಲ್ಪ ಫ್ರೈ ಆಗ್ತದೆ ನೋಡಿ, ನಮಗೆ ಗೊತ್ತಾಗ್ತದೆ. ಅಷ್ಟರವರೆಗೆ ಇದನ್ನು ಕಾಯಿಸಿಕೊಳ್ಬೇಕು. ಇದನ್ನು ಕಾಯಿಸಲಿಕ್ಕೆ ಇಟ್ಟು 8ರಿಂದ 10 ನಿಮಿಷ ಆಗಿದೆ. ಎಲೆ ಎಲ್ಲ ಕ್ರಿಸ್ಪಿಯಾಗಿ ಕಾಣ್ತಾ ಉಂಟು. ಈಗ ಇದಕ್ಕೆ ಈ ಪುಡಿ ಮಾಡಿಟ್ಟ ಪೌಡರ್ ಹಾಕಿಕೊಳ್ಬೇಕು. ಭೃಂಗರಾಜ, ನೆಲ್ಲಿಕಾಯಿ, ದಾಸವಾಳ ಮತ್ತು kallonji ಇದರ ಪುಡಿಯನ್ನು ಹಾಕಿದ್ದೇನೆ. ಈ ಪುಡಿಯನ್ನು ಹಾಕಿದ ನಂತರ ಇದನ್ನು ಲೋ ಫ್ಲೇಮಲ್ಲೇ ಇದನ್ನು ಒಂದು 5 ನಿಮಿಷ ಕಾಯಿಸಿಕೊಂಡ್ರೆ ಸಾಕು. ಈ ಪುಡಿ ಹಾಕಿದ ಕಾರಣ ಇದು ಜಾಸ್ತಿ ಕಾಯಿಸಿಕೊಳ್ಬೇಕಾಗಿಲ್ಲ. ಇದೆಲ್ಲ ಡ್ರೈ ಆದ ಕಾರಣ ಇದನ್ನು 5 ನಿಮಿಷ ಕಾಯಿಸಿದರೆ ಸಾಕು. ಆಗ ನಾವು ಹಾಕಿದ್ದು ಹಸಿ ಎಳೆಯಲ್ಲ, ಹಾಗಾಗಿ 10 ನಿಮಿಷ ಬೇಕಾಯಿತು. ಎಲ್ಲವನ್ನು ಪುಡಿ ಮಾಡಿ ಹಾಕಿದ ಕಾರಣ ಈ ಎಣ್ಣೆ 20 ನಿಮಿಷದಲ್ಲಿ ರೆಡಿ ಆಗ್ತದೆ. ಇದನ್ನು 1 ಗಂಟೆ 1.5 ಗಂಟೆ ಎಲ್ಲ ಕಾಯಿಸಿಕೊಳ್ಬೇಕಾಗಿಲ್ಲ. ಇದಕ್ಕೆ ನಾನು ಮೆಂತೆ ಹಾಕಲಿಲ್ಲ. ಮೆಂತೆ ಹಾಕಲಿಲ್ಲ ಯಾಕೆಂದರೆ ಕೆಲವರಿಗೆ ಶೀತ, ಕಫ, ಕೆಮ್ಮು ಎಲ್ಲ ಇರ್ತದೆ ಮತ್ತು ಅಸ್ತಮ ಇರ್ತದೆ. ಅಸ್ತಮ ಇರುವವರು ತಲೆಗೆ ಮೆಂತೆಯನ್ನು ಹಾಕಲೇಬಾರ್ದು. ಮತ್ತು ಮೆಹಂದಿ ಕೂಡ ಅಸ್ತಮ ಇರುವವರು ಅಥವಾ ಕೆಮ್ಮು ಇರುವವರು, ಶೀತ ಇರುವವರು ಮೆಹಂದಿಯನ್ನು ಕೂಡ ತಲೆಗೆ ಹಾಕಬಾರ್ದು. ಮೆಂತೆ ಹಾಕಿದರೆ ಮಕ್ಕಳಿಗೆ ಕೂಡ ಅದು ಒಳ್ಳೆಯದಲ್ಲ, ಶೀತ ಎಲ್ಲ ಆಗ್ತದೆ. ಹಾಗಾಗಿ ನಾನು ಇದಕ್ಕೆ ಮೆಂತೆಯನ್ನು ಹಾಕಲಿಲ್ಲ. ಮೆಂತೆಯನ್ನು ಹಾಕದೆ ನಾನಿಲ್ಲಿ ಯಾವ ರೀತಿ ತೋರಿಸ್ತೇನೆ ಅದೇ ರೀತಿ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ ಈ ಎಣ್ಣೆ. ಈಗ ಇದು ಎಣ್ಣೆ ರೆಡಿಯಾಗಿದೆ ನೋಡಿ. ಈಗ ನಾನಿಲ್ಲಿ ಗ್ಯಾಸ್ ಆಫ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡಿದ ನಂತರ ಇದಕ್ಕೆ ಮುಚ್ಚಳ ತಕ್ಷಣ ಮುಚ್ಚಬಾರ್ದು. ಇದು ಪೂರ್ತಿ ತಣ್ಣಗಾಗುವವರೆಗೆ ಹೀಗೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ, ಅದಕ್ಕಿಂತ ಮುಚ್ಚಳ ಮುಚ್ಚೋದು ಬೇಡ. ಈಗ ನಾನು ಇದನ್ನು ಮಧ್ಯಾಹ್ನ ಮಾಡಿದ್ದೇನೆ. ಇದು ತಣ್ಣಗಾದ ನಂತರ ಇದನ್ನು ಮುಚ್ಚಳ ಮುಚ್ಚಿಟ್ಟು ನಾಳೆ ಇದನ್ನು ಸೋಸಿಕೊಳ್ತೇನೆ. ಇವತ್ತೇ ಸೋಸಿಕೊಳ್ಳೋದಿಲ್ಲ, ಇದನ್ನು ಹಾಗೆ ಇಟ್ಟು ಬಿಡ್ತೇನೆ. ಮರುದಿನ ಬೆಳಿಗ್ಗೆ ನೋಡಿ ಮುಚ್ಚಳ ಮುಚ್ಚಿ ರಾತ್ರಿ ಪೂರ್ತಿ ಹೀಗೆ ಇಟ್ಟಿದ್ದೇನೆ. ಮರುದಿನ ಬೆಳಿಗ್ಗೆ ನಾನು ಇದನ್ನೀಗ ಸೋಸಿಕೊಳ್ತಾ ಇದ್ದೇನೆ. ಈ ಎಣ್ಣೆಯ ಕಲರು ಬ್ರೌನ್ ಮತ್ತು ಗ್ರೀನ್ ಆಗಿ ಕಾಣ್ತಾ ಉಂಟು. ಈಗ ಒಂದು ಸ್ಟ್ರೈನರಿಗೆ ಈ ರೀತಿ ಒಂದು ಬಟ್ಟೆಯನ್ನು ಹಾಕಿಕೊಂಡು ಇದನ್ನು ಸೋಸಿಕೊಳ್ಬೇಕು.
ಒಂದು ಸಲ ಸೋಸಿಕೊಂಡ ನಂತರ ನೋಡಿ ಈ ರೀತಿ ಚೆನ್ನಾಗಿ ಕೈಯಲ್ಲಿ ಒಂದು ಸಲ ಹಿಂಡಿಕೊಳ್ಳಿ. ಆನಂತರ ಇದನ್ನು ನಾನು ನೋಡಿ ಇದೇ ರೀತಿ ಇದನ್ನು ಹೀಗೆ ಇಟ್ಟು ಬಿಡ್ತೇನೆ. ಹೀಗೆ ಇಟ್ಟು ಬಿಟ್ಟರೆ ಸ್ಟ್ರೈನರಲ್ಲಿ ಇದರಲ್ಲಿ ಇರುವ ಎಣ್ಣೆ ಎಲ್ಲ ನೋಡಿ ಈ ರೀತಿ ಕೆಳಗೆ ಇಳೀತಾ ಇರ್ತದೆ. ನಾನು ಒಂದೆರಡು ದಿನ ಹೀಗೆ ಇಡ್ತೇನೆ ಇದನ್ನು. ಎಷ್ಟು ಹಿಂಡಿ ತೆಗೆದರೂ ಇದರಲ್ಲಿ ಎಣ್ಣೆ ಅಂಶ ತುಂಬ ಇರ್ತದೆ. ಹಾಗಾಗಿ ಇದನ್ನು ಹೀಗೆ ಇಟ್ಟು ಬಿಡಬೇಕು. ನೋಡಿ ಎಣ್ಣೆ ಇಳೀತಾ ಇರ್ತದೆ. ಹರ್ಬಲ್ ಹೇರ್ ಆಯಿಲ್ ರೆಡಿಯಾಗಿದೆ. ಇದನ್ನು ದಿನಾ ಕೂದಲಿಗೆ ಹಚ್ಚಿದರೆ ಒಳ್ಳೆಯದು, ಚೆನ್ನಾಗಿ ನಿದ್ದೆ ಬರ್ತದೆ. ಸಮಯ ಇಲ್ಲದಿದ್ದರೆ ವಾರಕ್ಕೆ 2 ಸಲ ಅಥವಾ ಕೆಲಸಕ್ಕೆ ಹೋಗುವವರಾದರೆ ವಾರಕ್ಕೆ 1 ಸಲನಾದರೂ ಹಚ್ಚಿ. ಇದನ್ನು ಕೂದಲಿಗೆ ಹಚ್ಚಿದ ನಂತರ ತಕ್ಷಣ ತಲೆ ಸ್ನಾನ ಮಾಡಬಾರ್ದು. ಒಂದು 3 ಗಂಟೆ ಆದರೂ ಇದನ್ನು ಬಿಡಬೇಕು. ಅಥವಾ ರಾತ್ರಿ ನಾವು ಮಲಗುವಾಗ ಹಚ್ಚಿ ಮಲಗಿದರೆ ಒಳ್ಳೆಯದು. ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿದರೆ ಆಯಿತು. ರಾತ್ರಿ ಕೂದಲಿಗೆ ಹಚ್ಚಿ ದಿಂಬಿಗೆ ಒಂದು ದಪ್ಪ ಟವೆಲ್ ಹಾಕಿ ಮಲಗಿದರೆ ದಿಂಬಿಗೆ ಎಣ್ಣೆ ತಾಗುವುದಿಲ್ಲ. ನೋಡಿದ್ರಲ್ಲ, ಈ ಎಣ್ಣೆಯನ್ನು ಸಿಟಿಯಲ್ಲಿ ಇರುವವರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದನ್ನು ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇವತ್ತಿನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ, ಹೆಚ್ಚಿನ ವಿಡಿಯೋಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.